ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೇನಿ. ಫಸ್ಟ್ ಟೈಮ್ ನಾನು ಯೂಟ್ಯೂಬಿಗೆ ವಿಡಿಯೋ ಹಾಕ್ಬೇಕಂತ ಹೇಳಿ ಇದು ಬೇಜಾರಿಂದ ವಿಡಿಯೋ ಮಾಡಾಕತ್ತೇನೆ. Because ಅಂಥ ಒಂದು ಅನ್ಎಕ್ಸ್ಪೆಕ್ಟೆಡ್ ಸರ್ಪ್ರೈಸ್ ನಮ್ಮ ಲೈಫ್ ಒಳಗೆ ಬಂದ್ಬಿಡ್ತು. ಏನಪ್ಪ ಅಂದ್ರೆ, ನಾನು ನಮ್ಮ ಮಮ್ಮಿ ಆಪ್ರೇಷನ್ಗಂತ ಊರಿಗೆ ಹೋಗಿದ್ದೆ. ಬಟ್ ವಾಪಸ್ ನಾನು ಹದಿನೆಂಟು ತಾರೀಕಿಗೆ ವಾಪಸ್ ಬರಾಕತ್ತಿದ್ದೆ. ನಮ್ಮ ಅಜ್ಜಿ ಬೇಡ ಹೋಗಬೇಡ, ಎರಡು ದಿನ ಇರು, ಎರಡು ಇನ್ನು ಎರಡೇ ದಿನ ಇರು ಅಂತ ಹೇಳಿ ಇರಿಸ್ಕೊಂಡ್ರು. ಬಟ್ ಕಾರಣ ಏನಂತ ಹೇಳಿ ಎರಡು ದಿನ ಆದ್ಮೇಲೆ ಗೊತ್ತಾತ. ಏನಂದ್ರೆ, ನಮ್ಮ ಪಪ್ಪಾನ ಮಮ್ಮಿ ಅಂದ್ರೆ ನಮ್ಮ ಅಜ್ಜಿ ಅವ್ರ ಡಿಸೆಂಬರ್ ಇಪ್ಪತ್ತು ತಾರೀಕಿಗೆ ತೀರ್ಕೊಂಡ್ರು. ನನ್ನ ಲಾಸ್ಟ್ ವಿಡಿಯೋದೊಳಗೆ ಇದ್ರೆ ನಾನು ತೋರಿಸಿದ್ದೆ, ಮಂಡಕ್ಕಿ ಮಾಡ್ಕೊಡಂತ ಹೇಳಿದ್ರು ನನಗೆ ಅಂತ ಹೇಳಿ. ಅವರೇ ನಮ್ಮ ಅಜ್ಜಿ, ಅವ್ರ ತೀರ್ಕೊಂಡಾರ. ಅವರು ಎಲ್ಲ ಚೆನ್ನಾಗೇ ಇದ್ರು. ಬೆಳಗ್ಗೆ ಹತ್ತು ಗಂಟೆಗೆ ಟಿಫನ್ ಮಾಡಿ ಸ್ವಲ್ಪ ಹಾಸ್ಪಿಟಲಿಗೆ ತೋರಿಸ್ಕೊಂಬರ್ತೇನೆ ಅಂತ ಹೇಳಿ ಧಾರವಾಡದ ಸಿವಿಲ್ ಹಾಸ್ಪಿಟಲ್ಗೆ ಹೋಗಿ ತೋರ್ಸಕ್ಕೆ ಹೋಗಿದ್ರು. Because ಅವ್ರ ಒಂದು ಇಪ್ಪತ್ತು ವರ್ಷದಿಂದ ಹಿಡಿದು ಅವ್ರದ್ದು ಎಪ್ ಎಪ್ಪತ್ತೆರಡನೇ ವರ್ಷದವರೆಗೂ ಅಲ್ಲಿ ಸರ್ವಿಸ್ ಇತ್ತು, ಆಯಾ ಆಗಿ ವರ್ಕ್ ಮಾಡಿದ್ರು. ಸೊ ಅವರು ಅವರು ಎಲ್ಲಿ ಜೀವನಕ್ಕಾಗಿ ಕಷ್ಟಪಟ್ಟಿದ್ರು ಅಲ್ಲೇ ಜೀವ ಬಿಟ್ಟಾರ. ಸೊ ಇದು ಒಂಥರ ಭಾಳ ಬೇಜಾರು ವಿಷಯ. ಅವ್ರದ್ದೊಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ಐತಿ ನೋಡ್ರಿ. ಹಾಗಾಗಿ ನಾನು ಅವ್ರದ್ದು ಐದು ದಿನದ ದಿವಸಾನು ಮುಗಿಸ್ಕೊಂಡು ಬುಧವಾರ ದಿನ ಅಂದ್ರೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ಊರಿಗೆ ಹೊಂಟೇನಿ. ಇದು ಎಲ್ಲರಿಗೂ ಒಂಥರ ಭಾಳ ಶಾಕಿಂಗ್ ಆತು. Because ಎಲ್ಲ ಆರಾಮಿದ್ದೋರು ಒಂದೇ ಸರಿ ಹಿಂಗಾಯ್ತು ಅಂದ್ರೆ ಎಲ್ಲರಿಗೂ ಶಾಕ್ ಆಗ್ತೈತಿ. ಆ್ಯಕ್ಚುಲಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು. ಆ್ಯಂಡ್ ನಾನು ಎಲ್ಲ ಮುಗಿಸ್ಕೊಂಡು ಊರಿಗೆ ಹೊಂಟೇನಿ ನೋಡ್ರಿ. ಫಸ್ಟ್ ಟೈಮ್ ನಾನು ಒಬ್ಬಾಕೆ ಹೊಂಟೇನಿ ಟ್ರೈನ್ ಒಳಗೆ. ಯಾವಾಗಲೂ ಹೋಗಿದ್ದಿಲ್ಲ, ಯಾವಾಗಲೂ ಯಾರಾರು ಒಬ್ರ ಜೊತೆಗೆ ಇದ್ದೇ ಇರ್ತಿದ್ರು. ಬಟ್ ಇದು ಫಸ್ಟ್ ಟೈಮ್ ಒಬ್ಬಳೇ ಹೊಂಟೇನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದ್ರಿಂದ ನಿಮ್ಮ ಸಪೋರ್ಟ್ ನಮಗೆ ಇನ್ನೂ ಹೆಚ್ಚಿನದಾಗಿ ಸಿಗ್ತೈತಿ. ಆ್ಯಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬ್ಯಾಡ್ರಿ. Thank you.